ಇಳಕಲ್ ನಗರದ ಈದ್ಗಾ ಮೈದಾನದಲ್ಲಿ ತ್ಯಾಗ ಬಲಿದಾನದ ಸಂಕೇತವಾದ ಬಕ್ರೀದ್ ಹಬ್ಬದ ಪ್ರಯುಕ್ತ ನಡೆದ ಸಾಮೂಹಿಕ ಪ್ರಾರ್ಥನೆಯಲ್ಲಿ ಜನಪ್ರಿಯ ಶಾಸಕರಾದ ವಿಜಯಾನಂದ ಎಸ್ ಕಾಶಪ್ಪನವರ್ ಇಳಕಲ್ ನಗರದ ಈದ್ಗಾ ಮೈದಾನದಲ್ಲಿ ತ್ಯಾಗ ಬಲಿದಾನದ ಸಂಕೇತವಾದ ಬಕ್ರೀದ್ ಹಬ್ಬದ ಪ್ರಯುಕ್ತ ನಡೆದ ಸಾಮೂಹಿಕ ಪ್ರಾರ್ಥನೆಯಲ್ಲಿ ಕರ್ನಾಟಕ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು, ಹುನಗುಂದ ಮತಕ್ಷೇತ್ರದ ಜನಪ್ರಿಯ ಶಾಸಕರಾದ ವಿಜಯಾನಂದ ಎಸ್ ಕಾಶಪ್ಪನವರ್ ಅವರು ಭಕ್ತಿಯಿಂದ ಪಾಲ್ಗೊಂಡು ಮುಸ್ಲಿಂ ಬಂಧುಗಳಿಗೆ ಶುಭಾಶಯಗಳನ್ನು ತಿಳಿಸಿದರು. ಅಂಜುಮನ್ ಸಂಸ್ಥೆಯ ಅಧ್ಯಕ್ಷರಾದ ಅಲ್ಹಾಜ್ ಉಸ್ಮಾನ್ ಗಣಿ ಹುಮನಾಬಾದ್ ಸೇರಿದಂತೆ ಸಾವಿರಾರು ಮುಸ್ಲಿಂ ಬಾಂಧವರು ಉಪಸ್ಥಿತರಿದ್ದರು. ಇದೇ ಸಂದರ್ಭದಲ್ಲಿ ಶಾಸಕರು ಈದ್ಗಾ ಮೈದಾನದಲ್ಲಿ ನೂತನವಾಗಿ ನಿರ್ಮಾಣವಾಗಿರುವಂತಹ ಮಸೀದಿ ಕಟ್ಟಡದ ಕಾಮಗಾರಿ ವೀಕ್ಷಿಸಿದರು. Shivakumar Kembavi Hiremath, N K S TV four news, Bagalkot.
ಸಂಸ್ಥೆಯ ಅಧ್ಯಕ್ಷರು, ಹಿರಿಯರು ಆದಂತಹ ಅಲ್ಹಾಜ್ ಉಸ್ಮಾನ್ ಗನಿ ಹುಮ್ನಾಬಾದ್ ಸಾಹೇಬ್ರೆ, ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ನಾಲ್ಕುನೂರು ವರ್ಷದ ಇತಿಹಾಸದ ಪುಟಗಳನ್ನು, ನಾಲ್ಕು ಸಾವಿರ ನಾಲ್ಕು ಸಾವಿರ ವರ್ಷದ ಇತಿಹಾಸ ಪುಟಗಳನ್ನು ಪಠಣೆಯನ್ನು ಮಾಡಿ ನಮಗೆ ನಿಮಗೆ ಮಾರ್ಗದರ್ಶನವನ್ನು ನೀಡಿ ಇವತ್ತು ಈ ಹಬ್ಬದ ಅಂಗವಾಗಿ ಬೇರೆ ಕಾರ್ಯಕ್ರಮದಲ್ಲಿ ನಿರ್ಮಿಸುವಂಥ ನಮ್ಮ ಬಹಾವುದ್ದೀನ್ ಖಾಜಿ ಸಾಹೇಬ್ರೆ ಹಾಗೂ ಉಪಸ್ಥಿತಿರುವಂಥ ಎಲ್ಲ ಅಂಜುಮನ್ ಸಂಸ್ಥೆಯ ಪದಾಧಿಕಾರಿಗಳೇ, ಗುರು ಹಿರಿಯರೇ, ಯುವ ಮಿತ್ರರೇ, ಎಲ್ಲರಿಗೂ ನಾನು ಈ ಒಂದು ಪವಿತ್ರವಾದ ವಿಶೇಷವಾದ ಬಕ್ರೀದ್ ಈದ್ ಹಬ್ಬದ ಶುಭಾಶಯಗಳನ್ನು ನಾನು ಕೋರಕ್ಕೆ ಇಚ್ಛೆ ಪಡ್ತೇನೆ. ತ್ಯಾಗ ಮತ್ತು ಬಲಿದಾನ. ತ್ಯಾಗ ಅನ್ನೋದು ಪ್ರತಿಯೊಬ್ಬ ಮನುಷ್ಯನಿಗೂ ಪ್ರತಿಯೊಬ್ಬ ಪ್ರಜೆಗೂ ನಮಗಿರುವಂಥ ಒಂದು ಪ್ರಜ್ಞೆ. ತ್ಯಾಗವಿಲ್ಲಾರ್ದ ಜೀವನವೇ ಇಲ್ಲ. ಬಲಿದಾನ ನಾವು ಹೇಳ್ತಾ ಇರ್ತೀವಿ, ನಮ್ಮ ಸ್ವಾತಂತ್ರ್ಯ ಹೇಗೆ ಸಿಕ್ತು, ಸ್ವಾತಂತ್ರ್ಯ ಹೇಗೆ ಸಿಕ್ತು ಅಂದ್ರೆ ತ್ಯಾಗ ಮತ್ತು ಬಲಿದಾನದಿಂದ ಸಿಕ್ತು. ಈ ಪವಿತ್ರವಾದ ಹಬ್ಬ ಇವತ್ತು ಬಕ್ರೀದ್ ಹಬ್ಬ ಅಂದ್ರೆ ತ್ಯಾಗ ಬೇಕು, ಕುರ್ಬಾನಿ ಅಂತ ನಾವು ಹೇಳ್ತೀವಿ. ಕುರ್ಬಾನಿ ಹದಿನಾಲ್ಕು ವರ್ಷದ ಹಿಂದೆ ಜಗದ್ಗುರು ಮೊಹಮ್ಮದ್ ಪೈಗಂಬರವರು ಯಾರನ್ನು ತ್ಯಾಗ ಕೊಟ್ಟರು? ಯಾರನ್ನು ತ್ಯಾಗ ಕೊಟ್ಟರು? ಕೊಟ್ಟರು. ಎದಕ್ಕೋಸ್ಕರ? ಇವತ್ತು ಧರ್ಮ, ಧರ್ಮಕ್ಕಾಗಿ. ಆ ಒಂದು ನಿಮಿತ್ತದಲ್ಲಿ ನಾವು ಇವತ್ತು ಈ ಬಕ್ರೀದ್ ಹಬ್ಬವನ್ನ ಒಂದು ತ್ಯಾಗದ ಹಬ್ಬ, ಸ್ಯಾಕ್ರಿಫೈಸ್ ಅಂತ ಹೇಳ್ತೀವಿ ನಾವು. ಆ ತ್ಯಾಗ ಇಲ್ಲ ಅಂದ್ರೆ ನಾವು ಜೀವನವನ್ನ ಮಾಡೋದಕ್ಕಾಗೋದಿಲ್ಲ. ಪ್ರತಿಯೊಂದು ಹಂತದಲ್ಲಿ ಪ್ರತಿಯೊಂದು ಹಂತದಲ್ಲಿ ಯಾವುದೋ ಒಂದು ಹಂತ ಇದೆ.
ಒಬ್ಬರ ಕಂಡು ಒಬ್ಬರಿಗೆ ಆಗೋದಿಲ್ಲ. ಅವ್ರೇನೋ ನಮಗೆ ಅಸಹ್ಯವಾಗಿ ನಡ್ಕೊಂಡ್ರು ಕೂಡ ನಮ್ಮ ಮನಸ್ಸಲ್ಲಿ ನೋವಾಗಿ ಅವನಿಗೆ ನಾವು ಎದ್ದು ಹೊಡಿಬೋದು. ಎದ್ದು ಹೊಡೆದ್ರೆ ತ್ಯಾಗ ಅಲ್ಲ. ಅದನ್ನು ಸಹಿಸಿಕೊಂಡು ಹೋಗಿ ನಾವು ಸುಮ್ಮನೆ ಹೋಗ್ತೀವಲ್ಲ, ಅದೇ ಜೀವನದಲ್ಲಿರುವಂಥ ದೊಡ್ಡ ತ್ಯಾಗ. ಆ ತ್ಯಾಗ ಇಲ್ಲಾದ ಜೀವನ ಇಲ್ಲ ಅಂತಂದು. ಅದಕ್ಕೆ ನಾವು ಮೊದಲು ತ್ಯಾಗವನ್ನು ಮಾಡುವಂಥದ್ದು ಕಲಿಬೇಕು. ನಮ್ಗೆ ಐತೋ ಬಿಟ್ಟೋ ಇಲ್ಲ, ಇನ್ನೊಬ್ಬರು ಉಪವಾಸ ಇದ್ದಾರಂದ್ರೆ ಧರ್ಮ ಏನ್ ಹೇಳುತ್ತೆ, ಅವನ ಹೊಟ್ಟೆ ತುಂಬಿಸು, ನೀನು ಉಪವಾಸ ಇರುವಂತೆ. ಮೊದಲು ಆ ಒಂದು ತ್ಯಾಗದಿಂದ ಎಲ್ಲರನ್ನ ನಾವು ಮನಸ್ಸಾಗಿ ಗೆಲ್ಲುವಂಥದ್ದು ಕಲಿಬೇಕು. ಇದಕ್ಕಾಗಿ ನಮ್ಮ ಅಂಜುಮನ್ ಸಂಸ್ಥೆಯ ಅಧ್ಯಕ್ಷರು ಬಹುತೇಕ ಒಂದು ಸಂಸ್ಥೆ ಒಂದು ಧರ್ಮವನ್ನು ನಡೆಸಬೇಕಾದ್ರೆ, ಸಮಾಜವನ್ನು ನಡೆಸಬೇಕಾದ್ರೆ ಅಷ್ಟು ಸರಳವಾದ ಮಾತಲ್ಲ. ಆದ ಕಾರಣ ಪ್ರತಿಯೊಬ್ಬರು ಇವತ್ತು ಒಂದು ಅಂಜುಮನ್ ಸಂಸ್ಥೆಯನ್ನು ಹೆಮ್ಮರವಾಗಿ ಎಲ್ಲರೂ ಕೂಡಿ ಇವತ್ತು ಕಟ್ಟಿದ್ದು. ಅದಕ್ಕೆ ಇವತ್ತು ಅನೇಕ ಇವತ್ತು ಹೆಚ್ಚಿನ ವ್ಯಾಸಂಗಕ್ಕಾಗಿ ಏನು ನಮ್ಮ ಉರ್ದು ಪಿ ಯು ಕಾಲೇಜನ್ನು ಇವತ್ತು ಮಾನ್ಯ ಅಧ್ಯಕ್ಷರು ಇಡೀ ರಾಜ್ಯದಲ್ಲಿ ಬಹುತೇಕ ಎಷ್ಟು ಜನ ಒತ್ತಾಯ ಮಾಡಿದ್ರು ಬಿಟ್ಟರೆ ಗೊತ್ತಿಲ್ಲ, ಅವರು ಹೊಗಳ್ತಾ ಇಲ್ಲ. ಆದ್ರೆ ಇಡೀ ರಾಜ್ಯದಲ್ಲಿ ಮುಖ್ಯಮಂತ್ರಿ ಕೈ ಹಿಡಿದು ನಮ್ಮ ಉರ್ದು ಪಿ ಯು ಕಾಲೇಜ್ ಬೇಕನ್ನೋರು ಅದು ನಮ್ಮ ಉಸ್ಮಾನ್ ಗನಿ ಇಬ್ರಾಹಿಂ ಸಾಹೇಬ್.